ನೀವು ಆ ಕಡೆಗಿದ್ದೀರಾ, ಅವ್ರದ್ದು ಇದೆಯಲ್ಲ ಚಾನಲ್ಲು.
ಅವ್ರದ್ದು ಇದೆ. ಹೇಳ್ತೀನಲ್ಲ, ನಮ್ಮ ಕ್ಯಾಮರಾಮ್ಯಾನು ಕೂಡ ಬ್ಲಾಗರ್. ಆ ಸೆಲೆಬ್ರಿಟಿನ, ಆ ಬ್ಲಾಗರ್ನ ಬೇಗನೆ ನಿಮಗೆ ತೋರಿಸ್ತೀನಿ ನಾನು. ಅವ್ರನ್ನ ನೀವು ನೋಡ್ತಾ ಇರ್ತೀರಾ. ಕರೆಕ್ಟಾಗಿ ಬ್ಲಾಗ್ಸ್ಗಳನ್ನ ಫಾಲೋ ಮಾಡಿದ್ರಿ ಅಂದ್ಕೊಳ್ಳಿ, ನೀವೇ ಕಂಡು ಹಿಡಿದು ಬಿಡ್ತೀರಾ ಯಾರಂತ.
ನಮ್ಮ ತಾಯಿ ಅವ್ರ ತಾಯಿಯವರೆಲ್ಲ ಸೌದೆ ಒಲೆ ತಿಂದು ರುಚಿಯಾಗಿ ಗಟ್ಟಿಮುಟ್ಟಾಗಿದ್ದಾರೆ. ಅಂದರೆ ಸೌದೆ ಒಲೆಯಲ್ಲಿ ಮಾಡಿದ್ರ ಉದ್ದೇಶ ಏನು ಅಂತಂದರೆ ರುಚಿಯಾಗಿರುತ್ತೆ, ವಡೆ ಚೆನ್ನಾಗಿ ಬೇಯುತ್ತೆ,
ಆ ರುಚಿಲಿ ಕೊಡ್ತಾ ಇದ್ದೀರಾ, ಅದಕ್ಕಿಂತ ಚೆನ್ನಾಗಿದೆ ಅನ್ನೋದು ಸೂಪರ್.
ಅದಕ್ಕಿಂತ ಚೆನ್ನಾಗಿದೆ ಅಂತ ಹೇಳ್ಬೋದು ಸರ್.
ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದರೆ Kengeri guys. Kengeri railway station back ಗೇಟಲ್ಲಿ ರೀಸೆಂಟಾಗಿ ಶುರುವಾಗಿರುವಂಥ ಚಂದ್ರು ಸ್ಪೆಷಲ್ ಮದ್ದೂರು ವಡೆ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀವಿ. ಏನು ಅಷ್ಟು ಸ್ಪೆಷಲ್ ಅಂದರೆ, ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಸರ್ವ್ ಮಾಡಿಕೊಂಡು ಬರ್ತಾ ಇದೆ. ಅದು ಸೌದೆ ಒಲೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಬರ್ತಿರೋದು. ಬೆಳಗ್ಗೆ ಶುರು ಆದರೆ ರಾತ್ರಿವರೆಗೂ ಕಂಟಿನ್ಯೂಸ್ ಆಗಿ ಇಲ್ಲಿ ಮದ್ದೂರು ವಡೆ ಸಿಗುತ್ತೆ ಗೈಸ್. ಒಂದು ದಿವಸಕ್ಕೆ ಏನೇ ಇಲ್ಲ ಅಂದರೂ 1500 ಮದ್ದೂರು ವಡೆಯಲ್ಲಿ ಸರ್ವ್ ಮಾಡಿಕೊಂಡು ಬರ್ತಾಯಿದ್ದಾರೆ. Normal Maddur vada ಸಿಗುತ್ತೆ. ಅದಾದಮೇಲೆ ಗೋಡಂಬಿ ಹಾಕಿರೋದು, ಗೋಡಂಬಿ, ಬಾದಾಮಿ, ಗಸಗಸೆ ಅದನ್ನ ಸ್ಪೆಷಲ್ ಮದ್ದೂರು ವಡೆಯನ್ನು ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. 10 ರೂಪಾಯಿಗೆ ಶುರುವಾದರೆ 22 ರೂಪಾಯಿ ತನಕ ಇಲ್ಲಿ ಸಿಗುತ್ತೆ. ಅದಾದಮೇಲೆ ಇನ್ನೊಂದು ಸ್ಪೆಷಲ್ ವಡೆ ಇದೆ, ಅಂದರೆ ಅದು 50 ರೂಪಾಯಿ ಕಾಸ್ಟ್ ಆಗುತ್ತೆ. ಒಂದು 50 ಗ್ರಾಮ್ ಅಷ್ಟು ಡ್ರೈ ಫ್ರೂಟ್ಸ್ನ ತುಂಬಿಸಿ ಒಂದು ಮದ್ದೂರು ವಡೆ ರೆಡಿ ಮಾಡ್ತಾರೆ. ಸಿಕ್ಕಾಪಟ್ಟೆ ಪಾಪ್ಯುಲರು. ಸೊ ಬನ್ನಿ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಈ ಜಾಗದ ಬಗ್ಗೆ ತಿಳ್ಕೊಂಡು ಬಿಸಿ ಬಿಸಿ ಈವ್ನಿಂಗ್ ಟೈಮಲ್ಲಿ ಮದ್ದೂರನ್ನ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಹಾಗೆ ಆದರೆ ರೆಸಿಪಿನೂ ತಿಳ್ಕೊಳ್ಳೋಣ. ನಾವೇನು ಮಾಡ್ತೀವ, ಸುಮ್ಮನೆ ತಿಳ್ಕೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ, ಇದರ ಹಿಸ್ಟ್ರಿನೂ ತಿಳಿಸ್ಕೊಳ್ಳೋಣ. ಸೊ ಬನ್ನಿ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಕೊಡ್ತಾರೆ ಲೈಕು, ಶೇರು, ಕಮೆಂಟು ಮರೀದೆ ಸಬ್ಸ್ಕ್ರೈಬ್ ಮಾಡಿ guys. Let's start, let's taste the Maddur vada.
ಹಾಂ, ಸಾಕು ಸಾಕು ಸಾಕು. ಹ್ಞೂ ಇಲ್ಲ ಸರ್, ಕರಿಬೇವು ರೋಸ್ಟೆಡ್ ಕರಿಬೇವು ಸರ್, ರೋಸ್ಟ್ ಮಾಡಿರೋದು.
ಈರುಳ್ಳಿ, ಕರಿಬೇವು ಸೊಪ್ಪು ರೋಸ್ಟ್ ಮಾಡಿರೋದು, ಓಕೆ,
ಇದು ಜೀರಿಗೆ ಸರ್, ಹಸಿಮೆಣ್ಸಿಕಾಯಿ
ಜೀರಿಗೆ, ಹಸಿ ಮೆಣಸಿನ್ಕಾಯಿ.
ಕಟ್ ಮಾಡಿರೋದು
ಈಗ ಮಾಡ್ತಿರೋದು ಯಾವುದು ಸ್ಪೆಷಲಾ?
ಸರ್. ಮಿಕ್ಸ್ ಸ್ಪೆಷಲ್ ಗೋಡಂಬಿ, ಬಾದಾಮಿ, ಗಸಗಸೆ.
ಹಾಂ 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 ಓಹೋ, ಏನು ಗೋಡಂಬಿ?
ಇದು ಬೇಬಿ ಗೋಡಂಬಿ, ಇದು ಬೇಬಿ ಗೋಡಂಬಿ.
ಬೇಬಿ ಗೋಡಂಬಿ,
ಬೇಬಿ ಗೋಡಂಬಿ ಫುಲ್ ಹಾಕಿದ್ರೆಲ್ಲ ಪೀಸಾಗಿ ಬಿದ್ದೋಗುತ್ತೆ ಹೊರಗಡೆ, ಕಚ್ಕೊಳ್ಳಲ್ಲ, ಅದಕ್ಕೋಸ್ಕರ ಎರಡನ್ನೂ ಹಾಕೊಳ್ತೀವಿ.
ಓಕೆ. ಹಾಂ ಹಾಂ,
ಇದು ಗೋಡಂಬಿ,
ಇದು ಗೋಡಂಬಿ,
ಇದು ಬಾದಾಮಿ ಸರ್.
ಬಾದಾಮ್. ಇದೇನು ಫುಲ್ಲು ಡ್ರೈ ಫ್ರೂಟ್ಸ್ ಹಾಕ್ತೀರಾ?
ಅದು ಮಿಕ್ಸ್ ಸ್ಪೆಷಲ್ 22 ರೂಪಾಯಿ ಸರ್.
ಇದೆಷ್ಟು ಕಾಸ್ಟ್ ಒಂದು? 22 ರೂಪಾಯಿ.
ಇದು ರವೆ ನಮ್ಮ ಎಲ್ಲ ವಡೆಗೂ ಎಳ್ಳಾಕಿ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ಎಳ್ಳು ಬೇಡ ಅಂತಂದರೆ ಎಳ್ಳು ಸ್ಕಿಪ್ ಮಾಡ್ತೀವಿ.
ಓಕೆ. 10 ರೂಪಾಯಿ ವಡೆಗೂ ಹಾಕ್ತೀರಾ?
ಪ್ರೆಗ್ನೆಂಟ್ ಇರೋರು ಎಲ್ಲ ವಡೆಗೂ ಹಾಕ್ತೀವಿ ನಾವು.
ಹಾಂ ಹಾಂ.
ಎಳ್ಳು ಯಾರು ಬೇಡ ಅಂತ ಹೇಳ್ತಾರೆ.
ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ? 10 ರೂಪಾಯಿಂದನೇ ಸ್ಟಾರ್ಟ್ ಆಗೋದಾ ಇಲ್ಲಿ? ಇಲ್ಲ?
10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಹೈಯೆಸ್ಟ್ ಎಷ್ಟು ಜಾಸ್ತಿ ರೇಟ್ ಅಂದರೆ?
50 ರೂಪಾಯಿದು ಸರ್.
50 ರೂಪಾಯಿಗೆ ಮದ್ದೂರು ವಡೆನಾ?
50 ರೂಪಾಯಿ ಅಂದರೆ ಸರ್ ಅದು 100 ಗ್ರಾಮ್ ವಡೆಯಲ್ಲಿ ನಿಮಗೆ 50 ಗ್ರಾಮ್ಸು ಬರೀ ಡ್ರೈ ಫ್ರೂಟ್ಸೇ ಸಿಗುತ್ತೆ.
ಹಾಂ.
ಅದಕ್ಕೆ ವಾಲ್ನಟ್ಟು, ಪಿಸ್ತಾ, ಬಾದಾಮಿ, ಗೋಡಂಬಿ ಎಲ್ಲ ಹಾಕ್ತೀವಿ.
ಓಕೆ ಓಕೆ. ಹಾಂ ಹಾಂ.
ಅದಕ್ಕೆ ಬೆಣ್ಣೆ ಹಾಕಿ ಮಿಕ್ಸ್ ಮಾಡ್ತೀವಿ.
ಹ್ಞೂ
ನಿಮಗೋಸ್ಕರ, ನಿಮ್ಮ ಚಾನಲ್ಗೋಸ್ಕರ ಈ 22 ರೂಪಾಯಿ ವಡೆಗೂ ಬೆಣ್ಣೆ ಹಾಕಿ ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ. ಕಸ್ಟಮರ್ ಬಂದರು ಅವ್ರಿಗೆ ಹಾಕ್ತೀರಾ?
ಕಸ್ಟಮರ್ ಬಂದರೂ ಮಾಡ್ಕೊಡ್ತೀವಿ.
Okay okay.
ಇದ್ರ ಮೇಲೆ ಸ್ವಲ್ಪ ಬಿಸಿ ಎಣ್ಣೆ ಹಾಕು. ಅದ್ರ ಮೇಲೆ. ಸಾಕು ನೋಡಿ ಸರ್.
ಸಾಲ್ಟ್. ನೀವು ಎಷ್ಟು ವರ್ಷದಿಂದ ಮಾಡ್ತೀರಾ ಈ ಬಿಸ್ನೆಸ್ನ?
ಸರ್, ನಾವು ಮೂಲತಃ ಮದ್ದೂರು ಸೋಮನಹಳ್ಳಿಯವರು.
ಓಕೆ
ನಾವು ಫಸ್ಟು ಟ್ರೈನಲ್ಲಿ ಕ್ಯಾಟ್ರಿಂಗ್ ಮಾಡಬೇಕಾಗಿತ್ತು.
ಓಕೆ.
ಕ್ಯಾಟ್ರಿಂಗ್ ಮಾಡ್ತಾ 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 ಕೆಂಗೇರಿಗೆ ಕ್ಯಾಟ್ರಿಂಗ್ ಲೈಸೆನ್ಸ್ ಸಿಕ್ಕಿ ನಾವು ಕೆಂಗೇರಿ ಬಂದು ಟೆಂಡರ್ ಕ್ಲೋಸ್ ಆದಮೇಲೆ ನಮ್ಮದೇ ಸ್ವಂತದಾಗಿ ಮಾಡಿಕೊಂಡು
ಹ್ಞೂ. ಓಕೆ. ಏನು ಕ್ಯಾಟ್ರಿಂಗ್ನಾ?
ಕ್ಯಾಟ್ರಿಂಗ್ ಎಲ್ಲ ಸಣ್ಣದಾಗಿ ಒಂದು ಹೋಟ್ಲು ಮಾಡ್ಕೊಂಡು.
ಓಕೆ.
ಲಾಕ್ಡೌನ್ ಟೈಮಲ್ಲಿ ಎಲ್ಲರಿಗೂ ತೊಂದರೆ ಆದಂಗೆ ನಮಗೂ ತೊಂದರೆ ಆಯಿತು.
ಹಾಂ.
ಲಾಕ್ಡೌನಲ್ಲಿ ಕ್ಲೋಸ್ ಮಾಡ್ಕೊಂಡು
ಹ್ಞೂ
ಹಾಗೆ ಮನೇಲಿ ಮಾಡ್ಕೊಂಡು ಸಣ್ಣದಾಗಿ ಸಣ್ಣ ಶಾಪ್ ಮಾಡಿ ಈಗ 2 ವರ್ಷದಿಂದ ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಈ ಬೆಂಗಳೂರು ಜನಗಳ ಸಪೋರ್ಟಿಂದ ಇಷ್ಟು ಚೆನ್ನಾಗಿ ಬೆಳೀತಾ ಇದೀವಿ ಸರ್.
ಹ್ಞೂ. ಚೆನ್ನಾಗೇ ಹೋಗ್ತಾ ಇದೆ ಈಗ.
ಈಗ ಚೆನ್ನಾಗಿ ಹೋಗ್ತಾಯಿದೆ ಸರ್.
ಹಾಂ ಹಾಂ ಹಾಂ. ಹೆಂಗೆ ಸಪ್ಲೈ ಎಲ್ಲ ಹೆಂಗೆ ಮಾಡ್ತೀರಾ ನೀವು? ಬರೀ ಇಲ್ಲಿಗೆ ಬಂದು ತೊಗೋಬೇಕಾ ಅಥವಾ ನೀವೇ ಕಳಿಸ್ಕೊಡ್ತೀರಾ?
ಸರ್, ಡನ್ಸೋ ಮತ್ತು ಪೋರ್ಟ್ರ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೀವಿ.
ಓಕೆ.
ಸ್ವಿಗ್ಗಿ ಟೈಅಪ್ ಆಗಿದ್ದೀವಿ.
ಹಾಂ.
ಸ್ವಿಗ್ಗಿಲೇನೂ ಕೊಡ್ತಾಯಿಲ್ಲ ಈಗ ಸದ್ಯಕ್ಕೆ.
ಓಕೆ.
ಅದೇ ನಾ ಇಲ್ಲಿ ಬಂದು ತಗೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ನಿಮ್ಗೆ ಬರೋಕ್ಕಾಗಲ್ಲ ಅಂತಂದರೆ ಸ್ವಿಗ್ಗಿ ಮತ್ತು ಡನ್ಸೋದಲ್ಲಿ ಇಲ್ಲ ಪೋರ್ಟ್ರಲ್ಲಿ ಕಳಿಸ್ಕೊಡ್ತೀವಿ.
ಇಲ್ಲಿ ಬಂದು. ಹ್ಞೂ. ಓಕೆ. ಅಲ್ಲಿ ಆಚೆ ಬೋರ್ಡಲ್ಲಿ ಕ್ಯಾಟ್ರಿಂಗ್ಗೆ ಇದೆಲ್ಲ ಮಾಡಿಕೊಡ್ತೀನಿ ಎಲ್ಲ
ಕ್ಯಾಟ್ರಿಂಗ್ ಬೇಕು ಅಂದರೆ ನಾವು ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ ಸರ್.
ಮಾಡಿಕೊಡ್ತೀರಾ?
ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ.
ಓಕೆ. 10 ರೂಪಾಯಿಂದ ಶುರು ಆಗುತ್ತೆ, 50 ರೂಪಾಯಿ ತನಕ ಇಲ್ಲಿ ಸಿಗುತ್ತಾ ಬರುತ್ತಾ?
ಹೌದು ಸರ್, ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದೆ. ಅಂದರೆ 10 ರೂಪಾಯಿದು ನಾರ್ಮಲ್ ವಡೆ, 15 ರೂಪಾಯಿ ನಾರ್ಮಲ್ ದೊಡ್ಡದು, 20 ರೂಪಾಯಿದು ಗೋಡಂಬಿ, 20 ರೂಪಾಯಿದು ಬಾದಾಮಿ, 22 ರೂಪಾಯಿದಲ್ಲಿ ಗೋಡಂಬಿ ಬಾದಾಮಿ ಗಸಗಸೆ ಮಿಕ್ಸು, ಅದು ನಮ್ಮಲ್ಲಿ ಹಾಟ್ ಫೇವ್ರೇಟು.
ಹಾಂ. ಓಕೆ. ಹಾಂ ಹಾಂ. ಓಕೆ. ಹ್ಞೂ
ಇನ್ನೊಂದು 50 ರೂಪಾಯಿದು ಏನು ಅಂತಂದರೆ, ಈಗ ನಾವು ಬೆಣ್ಣೆ ಹಾಕಿ ಮಿಕ್ಸ್ ಮಾಡ್ತೀವಲ್ಲ, ಅದಕ್ಕೆ ಪಿಸ್ತಾ, ವಾಲ್ನಟು, ಗೋಡಂಬಿ, ಬಾದಾಮಿ, ಗಸಗಸೆ ಅದನ್ನ ಫುಲ್ ಬೆಣ್ಣೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದು 100 ಗ್ರಾಮ್ ವಡೆಯಲ್ಲಿ 50 ಗ್ರಾಮ್ ಡ್ರೈ ಫ್ರೂಟ್ಸ್ ಇರ್ತದೆ, ಅದಕ್ಕೋಸ್ಕರ ಅದು ಕಾಸ್ಟ್ಲಿ ರೇಟ್ಸ್.
ಕಾಸ್ಟ್ಲಿ ಆಗುತ್ತೆ.
ಹಾಂ ಸರ್.
ಒಲೆಯಲ್ಲೇ ಮಾಡ್ತಾ ಇದ್ದೀರಾ? ಸೌದೆ.
ಸೌದೆ ಒಲೆ ಅಥೆಂಟಿಕ್ ಸ್ಟೈಲು ಅಂದರೆ ಸಾಂಪ್ರದಾಯಿಕವಾಗಿ. ಅಂದರೆ ಏನು ಗೊತ್ತಾ, ನಮ್ಮ ತಾಯಿ ಅವ್ರ ತಾಯಿಯವರೆಲ್ಲ ಸೌದೆ ಒಲೆ ತಿಂದು ರುಚಿಯಾಗಿ ಗಟ್ಟಿಮುಟ್ಟಾಗಿದ್ದಾರೆ.
ಹ್ಞೂ.
ಅಂದರೆ ಸೌದೆ ಒಲೆಯಲ್ಲಿ ಮಾಡಿದ್ರ ಉದ್ದೇಶ ಏನು ಅಂತಂದರೆ ರುಚಿಯಾಗಿರುತ್ತೆ, ವಡೆ ಚೆನ್ನಾಗಿ ಬೇಯುತ್ತೆ, ಅದಕ್ಕೇನು ಬೇಕೋ ಕಾವು ಅಷ್ಟು ಕಾವು ತಗೊಂಡು ಚೆನ್ನಾಗಿ ಬೇಯುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಸೌದೆ ಒಲೆ ಮಾಡ್ತಾ ಇರೋದು.
ಓಕೆ ಓಕೆ.
ಸಾಂಪ್ರದಾಯಿಕ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಇದು ನಮ್ಮ ಸಾಂಪ್ರದಾಯಿಕ ಫುಡ್, ಇದು ಇದಕ್ಕೆ ಆದಂಥ ಒಂದು ಇತಿಹಾಸ ಇದೆ, 107 ವರ್ಷದ ಇತಿಹಾಸ ಇದೆ.
ಹಾಂ. ಓಕೆ. ಹೌದು ಹೌದು.
ಮೈದಾ
ಇವಾಗ ನೀವು ಇಲ್ಲಿ ಮಾಡ್ತಾ ಇದ್ದೀರಲ್ಲ, ಮದ್ದೂರಲ್ಲಿ ಒರಿಜಿನೇಟೆಡ್ ಟ್ರೈ ಮಾಡಿದ್ದೀರಾ?
ಸರ್, ನಮ್ಮ ಮದ್ದೂರು ಸೋಮನಹಳ್ಳಿ ಅವ್ರದಿಂದ ಟ್ರೈ ಮಾಡದೇ ಇರ್ತೀವ ನಾವು, ಫಸ್ಟ್ ಊಟದಾಗಿಂದ ತಿಂದಿರ್ತೀವಿ,
ಹ್ಞೂ. <laughs> ಓಕೆ, ಆ ರುಚಿಲಿ ಕೊಡ್ತಾ ಇದ್ದೀರಾ?
ಅದಕ್ಕಿಂತ ಚೆನ್ನಾಗಿದೆ ಅಂತ ಹೇಳ್ಬೋದು ಸರ್.
ಅದಕ್ಕಿಂತ ಚೆನ್ನಾಗಿದೆ ಅನ್ಬೋದು. ಸೂಪರ್. ಇದರ ಟೈಮಿಂಗ್ಸು?
ಯಾಕೆ ಸರ್, ಬೆಳಿಗ್ಗೆ 9ರಿಂದ ರಾತ್ರಿ 9 ಗಂಟೆ ಗಂಟೆ ಇರ್ತೀವಿ.
ಹಾಂ.
ಅಂದರೆ ನಿಮಗೆ ಬೇಗ ಬೇಕು ಅಂದರೆ 6 ಗಂಟೆ 7 ಗಂಟೆಗೆ ಫಂಕ್ಷನ್ ಇದೆ ಅಂತಂದರೆ ಡೇ ಬಿಫೋರ್ ನಮ್ಗೆ ಆರ್ಡ್ರ್ ಮಾಡಿದ್ರೆ ಆ ಟೈಮಲ್ಲೇ ನಾವು ಕೊಡ್ತೀವಿ sir. Fan of and first.
okay. Address?
Kengeri railway station back gate sir, front ಗೇಟಲ್ಲಿ ಒಂದಿದೆ.
ಹಾಂ.
ಈ ತಿಂಗಳು 25ನೇ ತಾರೀಕಿಂದ ಕೆಂಗೇರಿ ಇಂಡಿಯನ್ ಸ್ವೀಟ್ ಆಪೋಸಿಟಲ್ಲಿ ಓಪನ್ ಮಾಡ್ತೇವೆ ಸರ್. ಇನ್ನೊಂದು ಹೊಸ ಹೊಸ ಓಪನ್ ಮಾಡ್ತೀವಿ.
ಓಪನ್ ಮಾಡ್ತಾ ಇದ್ದೀರಾ. ಒಟ್ಟು ಈ ಕೆಂಗೇರಿ ಸರೌಂಡಿಂಗಲ್ಲಿ ಎಷ್ಟು ಬ್ರಾಂಚ್ ಇಟ್ಟಿದ್ದೀರಾ?
ಈ ಹೊಸ್ದಾಗೂ ಸೇರಿಸಿ 3 ಬ್ರಾಂಚ್ ಇದೆ ಸರ್.
3 ಬ್ರಾಂಚ್ ಇದೆ. ಸೂಪರ್. ಒಂದು ದಿವಸಕ್ಕೆ ಎಷ್ಟು ಮಾಡ್ಬೋದು ಮದ್ದೂರು ವಡೆ
ಸರ್ 1,500 ವಡೆ ಮಾಡ್ತೀವಿ.
ಈ ಒಂದು ಜಾಗದಲ್ಲೇ?
ಹೌದು ಸರ್, ಅಷ್ಟೇ ಮಾಡೋಕ್ಕಾಗುತ್ತೆ ಸರ್, ಜಾಸ್ತಿ ಮಾಡೋಕ್ಕಾಗಲ್ಲ.
ಓಕೆ, ಸೂಪರ್. <laughs> ಓಕೆ.
ಯಾಕೆಂದರೆ ಮ್ಯಾನ್ ಪವರ್ ನಾವು ಫ್ಯಾಮಿಲಿನೇ ಮಾಡ್ತಾ ಇರೋದ್ರಿಂದ ಲೇಬರ್ ಇಟ್ಕೊಂಡು ಮಾಡ್ತಾಯಿಲ್ಲ, ಫ್ಯಾಮಿಲಿಯವರೇ ಮಾಡ್ತಾರಿಂದ ನಾವು ಎಷ್ಟಾಗತ್ತೆ ಅಷ್ಟು ಮಾಡ್ತೀವಿ ಸರ್.
ಹಾಂ ಹಾಂ. ಓಕೆ. ಬೆಳಿಗ್ಗೆ ಸ್ಟಾರ್ಟ್ ಆದರೆ ರಾತ್ರಿವರೆಗೂ ಆಗ್ತಾನೆ ಇರ್ತೀರಾ?
ಕಂಟಿನ್ಯೂಸ್ ಮಾಡ್ತಾನೆ ಇರ್ತೀವಿ ಸರ್, ಒಲೆ ಆಫ್ ಆಗಲ್ಲ ಸರ್.
ಓ <laughs> ಸೂಪರ್.
ಮೈದಾ
ಏನಾಯ್ತು ಲಾಸ್ಟ್ ಐಟಮ್ಮಾ?
ಲಾಸ್ಟ್
ಏನು ಮೈದಾ?
ಮೈದಾ ಸರ್. ಈಗ ಮೈದಾ ಬೇಡ ಅಂದರೆ ಗೋಧಿ ಹಿಟ್ಟಲ್ಲಿ ಮಾಡ್ಕೊಡ್ತೀವಿ.
ಹ್ಞೂ.
ಮಿನಿಮಮ್ 50 ವಡೆ ಆರ್ಡ್ರ್ ಮಾಡಬೇಕು, ಅರ್ಧ ಅರ್ಧ 50 ವಡೆ ಆರ್ಡ್ರ್ ಮಾಡಬೇಕು, 1 ಡೇ ಬಿಫೋರ್ ಆರ್ಡ್ರ್ ಮಾಡಬೇಕು ಸರ್.
ಓಕೆ, ಆ ಥರ. ಹ್ಞೂ ಹ್ಞೂ ಹ್ಞೂ
ಅದು ಟೇಸ್ಟ್ ಏನೂ ಚೇಂಜ್ ಆಗಲ್ಲ, ಕಲರ್ ಏನೂ ಚೇಂಜ್ ಆಗಲ್ಲ.
ಹ್ಞೂ.
ಅಂದರೆ ಕೆಲವ್ರು ಮೈದಾ ಆಗಲ್ಲ ಅಂತಾರಲ್ಲ, ಅವ್ರಿಗೋಸ್ಕರ ಅಷ್ಟೇ ನಾವು ಗೋಧಿ ಹಿಟ್ಟಲ್ಲಿ ಮಾಡ್ಕೊಡ್ತೀವಿ
ಓಕೆ ಓಕೆ. ನೀವು ಯಾವ್ದು ಹೇಳ್ತೀರಿ, ಯಾವ್ದು ಚೆನ್ನಾಗಿರುತ್ತಂತ?
ಸರ್. ಎಲ್ಲ ಟೇಸ್ಟ್ ವೈಸ್ ಒಂದೇ.
ಹಾಂ.
ಈಗ ಕೇರಳದಲ್ಲಿ ಎಷ್ಟೊಂದು ಜನ ಡೈಲಿ ಪರೋಟ ಇಲ್ಲದೆ ಇರಲ್ಲ.
ಆ ಥರ.
ಇಶ್ಯೂ ಆದರೆ ಎಲ್ಲರಿಗೂ ಹೋಗ್ಬೇಕಲ್ವಾ, ಅಂದರೆ ಮೈಂಡ್ ಸೆಟ್ಟಲ್ಲಿ ಇರ್ತದೆ ಅಷ್ಟೇ.
ಹಾಂ ಹಾಂ ಹಾಂ. ಓಕೆ.
ಓಕೆ, ಏನು ತೊಂದರೆ ಇಲ್ಲ, ಅವರ ಅಭಿರುಚಿಗೆ ತಕ್ಕನಾಗಿ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ. ನಿಮಗೆ ತಿಳಿದಂಗೆ ಎಲ್ಲೆಲ್ಲಿಂದ ಬಂದು ಟ್ರೈ ಮಾಡ್ತಿದ್ದಾರೆ ನಿಮ್ಮ ಮದ್ದೂರು ವಡೆನ?
ಸರ್ ಈಗ ಅಂದರೆ ಆಲ್ ಓವರ್ ಇಂಡಿಯಾ ವಿಶಾಖಪಟ್ಟಣದಿಂದ ಫೋನ್ ಮಾಡಿದ್ದಾರೆ, ಡೆಲ್ಲಿಯಿಂದ ಬಂದಿದ್ದಾರೆ ಫೋನ್ ಮಾಡಿದ್ದಾರೆ.
ಹ್ಞೂ ಹ್ಞೂ. ಓಕೆ.
ಇನ್ನು US ಇಂದ ಅಂತೂ ನಮಗೆ ಈ ಲಾಸ್ಟ್ ವೀಕ್ ಅಂತೂ ಒಂದು 20 ಮೇಲೆ ಕಾಲ್ಸ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಕಳ್ಸೋಕ್ಕಾಗಲ್ಲ, ಈಗ ಗರುಡದಲ್ಲಿ ಕಳಿಸ್ಕೊಡಿ ಅಂತೆಲ್ಲ ಹೇಳಿದ್ರು.
ಹ್ಞೂ.
ನಾವು ಕಳ್ಸೋಕ್ಕಾಗಲ್ಲ, ಯಾಕಂದರೆ 4-5 ಡೇಸ್ ಆಗ್ಬಿಟ್ರೆ ನಮ್ಮದು ಟೇಸ್ಟ್ ಹೋಗ್ಬಿಡ್ತದೆ.
ಓಕೆ.
ಇಲ್ಲಿಂದ ಯಾರು ಹೋಗ್ತಾರೆ ಅಂದರೆ ನಾವು ಕಳ್ಸ್ಕೊಡ್ತೀವಿ ಅಂತಂದರೆ ಅದು ಕ್ಲಿಯರೆನ್ಸ್ ಆಗುತ್ತೆ, 7 ಡೇಸ್ ತಗೊಬಿಡ್ತದೆ.
ಹಾಂ ಹಾಂ ಹಾಂ.
ಅವರಾಗಿದ್ದು ಅವರೇ ಹೋಗ್ತಂದರೆ 1 ಡೇಗೆ USಗೆ ಹೋಗುತ್ತೆ.
ಓಕೆ
ಅವಾಗ ಏನಾಗುತ್ತೆ, 2 ಡೇಗೆ ರೀಚ್ ಆಗಿಬಿಡುತ್ತಲ್ವಾ, ಆವಾಗ ಫ್ರೆಶ್ನೆಸ್ ಆಗಿ ಸಿಗುತ್ತೆ
ಓಕೆ. ಇದರ ಶೆಲ್ಫ್ ಟೈಮ್ ಎಷ್ಟು ದಿವಸ ಇಟ್ಕೋಬೋದು?
ಸರ್. ನಾವೀಗ 2-3 ಡೇಸ್ ಇಟ್ಕೊಡ್ತೀವಿ.
ಹಾಂ.
ಏನು 3 ಡೇಸ್ ಆದಮೇಲೆ ಇದು ಸಾಫ್ಟ್ನೆಸ್ ಬರ್ತದೆ ಅಷ್ಟು ವಡೆ ಏನು ಹಾಳಾಗಲ್ಲ, ಸಾಫ್ಟ್ನೆಸ್ ಬರ್ತದೆ.
ಹ್ಞೂ. ವಡೆ ಹಾಳಾಗಲ್ಲ.
ಯಾಕೆ ನಮ್ಮ ವಡೆಯಲ್ಲಿ ಈರುಳ್ಳಿ ಜಾಸ್ತಿ ಹಾಕಿ ಎಣ್ಣೆ ಹಾಕಿ ಮಾಡ್ಕೊಡ್ತೀವಿ.
ಹಾಂ.
ಬೇರೆ ಕಡೆ ಏನು ಮಾಡ್ತಾರೆ ಅಂದರೆ ನೀರು ಹಾಕಿ ಮಾಡ್ತಾರೆ, ಅದರಿಂದಾಗಿ ಅದು ರಫ್ ಬರ್ತದೆ. ಈಗ ಬೇರೆ ಕಂಪ್ನಿಗಳಲ್ಲಿ ಏನು ಮಾಡ್ತಾರೆ, ಈರುಳ್ಳಿನೇ ಹಾಕಲ್ಲ, ಬರೀ ಮೈದಾ ಹಾಕ್ಬಿಟ್ಟು ಸ್ವಲ್ಪ ಅಂದರೆ ನಾವು ಎಷ್ಟು ಹಾಕ್ತೀವೋ ಅದ್ರಲ್ಲಿ 5% ಹಾಕ್ಬಿಟ್ಟು ಬೇರೆ ಕಡೆ ಲೈಫ್ ಟೈಮ್ ಒಂದು 3 ಮಂತ್ಸ್ ಗಂಟು ಮಾಡ್ತಾರೆ.
ಓಕೆ ಓಕೆ. ಹಾಂ.
ನಮ್ದು ಆ ಥರ ಅಲ್ಲ, ಈರುಳ್ಳಿ ಅಥೆಂಟಿಕ್ ಸ್ಟೈಲಲ್ಲಿ ಮಾಡ್ತೀವಿ ನಮ್ದು ಜಾಸ್ತಿ ಲೈಫ್ ಬರಲ್ಲ, 3 ಡೇಸು.
ಹಾಂ,
ಅದಾದಮೇಲೆ ಚೆನ್ನಾಗಿರ್ತದೆ, ಬಟ್ ಸಾಫ್ಟ್ನೆಸ್ ಬರ್ತದೆ.
ಫ್ರಿಡ್ಜ್ ಗಿಜ್ಜೆಲ್ಲ ಇಡಂಗಿಲ್ಲ,
ಇಲ್ಲ ನಿಮ್ಗೆ ಆ ಥರ ಬೇಕು ಅಂತಂದರೆ ನಮ್ಮ ಮುಂಚಿತವಾಗಿ ಹೇಳಿದ್ರೆ ಒಂದು 7 ಡೇಸ್ ಇರೋಗೂ ನಾವು ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಾ?
ಅಂದರೆ ಈರುಳ್ಳಿ ಕಮ್ಮಿ ಮಾಡಿ ರವೆ ಜಾಸ್ತಿ ಹಾಕಿ ಒಂದು 7 ಡೇಸ್ ಗಂಟೆ ಇಡೋಂಗೆ ಮಾಡ್ಕೊಡ್ತೀವಿ ಸರ್.
ಹ್ಞೂ, Okay, super. Special ಅಂದರೆ 22 ರೂಪಾಯಿದು ಕೊಡ್ತೀರಲ್ಲ, ಅದೇ ಅಲ್ಲ? ಹಾಂ, ಇದ್ಯಾವುದು ಸ್ಪೆಷಲ್? ಇಲ್ಲಿಗೆ ಹಾಕಿ ಕೊಟ್ಬಿಡಿ.
ಸರ್ ಒಂದು ನಿಮಿಷ ಬನ್ನಿ, ಬಾಂಡ್ಲಿ ಜಲ್ದಿ ಬಾಂಡ್ಲಿ ತೆಗಿ ಒಂದು ನಿಮಿಷ.
ಹಾಂ, thank you.
Hi, YouTube channel ಇದೆಯಲ್ಲ, ಸುಮಾರು 4 ವರ್ಷದಿಂದ ನೋಡ್ತಾ ಇದ್ದೀನಿ sir.
Hi. ಹಾಂ, ಹೌದು ಬ್ರದರ್. Oh nice, thank you.
Subscribe ಮಾಡಿದ್ದೀನಿ.
ಹೆಸರು? ಹಾಂ, ಓಕೆ, ಬೆಂಗಳೂರೇನಾ?
ನಂದ ದೀಪಕ್ ಕುಮಾರ್ ಅಂದ್ಬಿಟ್ಟು. ಹಾಂ, ನೀವು ಈ ಸರಿ ಈಗ ತುಂಬ ನೀವು ಆ ಕಡೆಗಿದ್ದೀರಾ, ಅವ್ರದ್ದು ಇದೆಯಲ್ಲ ಚಾನಲ್ಲು.
ಓಕೆ, ನೈಸ್ ನೈಸ್ ಮೀಟಿಂಗ್. ಹ್ಞೂ, ಅವ್ರದ್ದು ಇದೆ.
ಸರ್ ನಿಮ್ಮದು ನೋಡ್ತೀನಿ, ನಿಮ್ಮದು ಕಡಿಮೆ ಅವ್ರದ್ದು ಜಾಸ್ತಿ. Okay okay, thank you sir. ಈಗ ನಾರ್ತ್ ಕರ್ನಾಟಕ ತುಂಬ ಹಾಕಿದ್ರಿ.
ಹೌದು ಹೌದು, ನಾವು ಆಲ್ ಓವರ್ ಕರ್ನಾಟಕ ಮಾಡಿದ್ದೀವಿ.
ಹೌದು, nice meeting you, bye.
ಹಾಂ ಹೌದು. Okay, nice meeting, bye. Heavy back gate railway station ಎಲ್ಲ ಜನ ಮೂವಿಂಗು ಆ ಕಡೆ ಈ ಕಡೆ ಅಂತ. ನಾನು ಎರಡು ಥರ ಮದ್ದೂರು ವಡೆ ತೊಗೊಬಿಟ್ಟೆ ಗಾಯ್ಸ್, ಒಂದು ನಾರ್ಮಲು, ಒಂದು ಸ್ಪೆಷಲ್. ಒಂದು 10 ರೂಪಾಯಿ, ಒಂದು 22 ರೂಪಾಯಿ. ಸೊ let's taste this ಹೇಗಿದೆ ಅಂತ ನೋಡ್ಬಿಡಿ. ಬಿಸಿ ಬಿಸಿ ಹಾಕಿ ಕೊಟ್ಟಿದ್ದಾರೆ, ಕೊರುಮ್ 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 ಅಂತಲೇ ಇದೆ. ಇದು ಸ್ಪೆಷಲ್ಲು, ಇಲ್ಲಿ ಕಾಣುತ್ತೆ ನೋಡಿ, ಗೋಡಂಬಿ ಗಿಡಂಬಿ ಎಲ್ಲ ಹಾಕಿ ಮಾಡಿರುವಂಥದ್ದು. ಬಟ್ ತಿಕ್ಕಿದೆ, ಪರವಾಗಿಲ್ಲ. ಇದು ನಾರ್ಮಲ್ಲು, 10 ರೂಪಾಯಿ ನಾರ್ಮಲ್ಲೇ ದೊಡ್ಡದಾಗಿದೆ. ಇದು ನೋಡಿ ಹೇಗಿದೆ. ಸೊ ಡಿಫ್ರೆನ್ಸ್ ಕ್ಲೀನಾಗಿ ನಿಮಗೆ ಕಾಣಿಸುತ್ತೆ. ಫಸ್ಟ್ ನಾವು ನಾರ್ಮಲ್ ಟ್ರೈ ಮಾಡೋಣ. ಏನು ಗುರು ಪೇಪರ್ ತರಬೇಕಾದ್ರೆ ಎಲ್ಲೋಯ್ತು, ಆಮೇಲೆ ವೈಟ್ ಶಿಫ್ಟ್ ಆಗೋಯ್ತು ಅಂತ ಕೇಳಬೇಡಿ. ಓನರ್ ಬಂದ್ಬಿಟ್ಟು ಇದ್ರಲ್ಲಿ ತೋರಿಸಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಕೊಟ್ಟರು. ವಾ, ಒಳಗಡೆ ಕ್ಲೀನ್ ಸಾಫ್ಟು, ಈರುಳ್ಳಿ ಸ್ವಲ್ಪ ಹೆಚ್ಚಿಗೆ ಹಾಕಿದ್ದಾರೆ. ಆಚೆ ಕಡೆ ಕ್ರಿಸ್ಪಿ ಕೋಟಿಂಗು. ಒಂದು ಮದ್ದೂರು ವಡೆ ಲಾಸ್ಟ್ ಟ್ರೈ ಮಾಡಿದ್ದೆ ನಾವು ಅಥೆಂಟಿಕ್ ಮದ್ದೂರು ವಡೆನ. ಅದು ಮೇಯ್ನ್ ಜಾಗಕ್ಕೆ ಹೋಗಿ ಟೇಸ್ಟ್ ಮಾಡಿದ್ವಿ. ಇಲ್ಲಿ ಇದನ್ನು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡುವ. ಹೇ, ನಿಜ ಚೆನ್ನಾಗಿದೆ. ಆ ಒಂದು ಸ್ಟ್ರೈಕ್ ಹೊಡಿಬೇಕು, ಆ ಒಂದು ಟೇಸ್ಟು, ಫೈನ್ ಟೇಸ್ಟು ಒಂದೊಂದು ಜಾಗದಲ್ಲಿ ಉಳಿಯುತ್ತೆ. ಲಿಟ್ರಲಿ ಚೆನ್ನಾಗಿದೆ, ಕ್ರಿಸ್ಪಿ ಇದೆ, ಒಳಗಡೆ ಸಾಫ್ಟ್ ಇದೆ. ಈರುಳ್ಳಿ ಸ್ವಲ್ಪ ಯಥೇಚ್ಛವಾಗಿ ಹಾಕಿದ್ದಾರೆ. ಪಾಪ ಟ್ರೈನ್ ಹೆಂಗೆ ಓಡ್ತದೆ ನೋಡಿ. ಒಂದೇ ಒಂದು ಮಿಸ್ಸಿಂಗು ಚಟ್ನಿ. ಲಿಟ್ರಲಿ ಚಟ್ನಿ ಒಂದು ಇತ್ತು ಅಂದ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಆರಾಮಾಗಿ ನೀವು ಪಾರ್ಸಲ್ ಎತ್ಕೊಂಡು ಹೋದ್ರೆ 2ರಿಂದ 3 ಸಲ ಹಿಡ್ಕೊಂಡು ನೀವು ತಿನ್ಬೋದು ಗೈಸ. ಬಟ್ ಬಿಸಿ ಬಿಸಿ ತಿಂದರೆ ಏನೋ ಒಂಥರ ಖುಷಿ. ಹೇಳ್ಬೇಕಂದ್ರೆ ಮನೆಯಿಂದನೇ ಚಟ್ನಿ ಪಾರ್ಸಲ್ ತೊಗೊಂಡ್ಬಿಡ್ಬೇಕು ಅನ್ಸುತ್ತೆ. ತಗೊಬಂದು ನೆಂಚ್ಕೊಂಡು ತಿನ್ಕೊಂಡು ಹೋಗ್ಬೋದು. ಬೆಸ್ಟಾಗಿದೆ. ನಮ್ಗೆ ಆಲ್ರೆಡಿ ಹೇಳಿದ್ನಲ್ಲ, ನಡ್ಕೊಬತ್ತಿರ್ಬೇಕಾದ್ರೆ ಒಬ್ರು ಕೈ ಕೊಟ್ರೆ ನೀವು ವೀಡಿಯೋಸ್ ನೋಡ್ತೀನಂತ. ನಮ್ಮ ಕ್ಯಾಮರಾಮನ್ಗೂ ಕೈ ಕೊಟ್ಟು ನೋಡಿದ್ರಲ್ಲ.
Train, railway station, back gate. ಹೇಳ್ತೀನಲ್ಲ, ನಮ್ಮ ಕ್ಯಾಮರಾಮ್ಯಾನು ಕೂಡ ಬ್ಲಾಗರ್, ಬೇಗನೆ ತೋರಿಸ್ತೀನಿ. ಬಟ್ ಸುಮಾರು ಜನ ಕಮೆಂಟ್ ಮಾಡ್ತಾರೆ ನಿಮ್ಮ ಕ್ಯಾಮರಾಮ್ಯಾನ್ನ ತೋರಿಸಿ. ನಾನು ಆಲ್ಮೋಸ್ಟ್ ಅಲ್ಲಿ ಇವಾಗವರೆಗೂ 7-8 ಕ್ಯಾಮರಾಮ್ಯಾನ್ಗಳನ್ನ ಚೇಂಜ್ ಮಾಡಿದ್ದೀನಿ. ಬಟ್ 7-8 ಕ್ಯಾಮರಾಮ್ಯಾನ್ಗಳು ನನ್ನ ಫ್ರೆಂಡ್ಸೇ. ಫಸ್ಟ್ ಕ್ಯಾಮರಾಮ್ಯಾನ್ ನಮ್ಮ ತಂಗಿ, ಅವ್ರನ್ನ ನಾನು ಒಂದು ವಿಡಿಯೋಲಿ ತೋರಿಸಿರ್ತೀನಿ. ಬಟ್ ಈಗ ಜಾಸ್ತಿ ಮಾಡ್ತಾ ಇರೋದು ಒಬ್ಬ ಬ್ಲಾಗರ್, ಆ ಸೆಲೆಬ್ರಿಟಿನ, ಆ ಬ್ಲಾಗರ್ನ ಬೇಗನೆ ನಿಮಗೆ ತೋರಿಸ್ತೀನಿ ನಾನು. ಅವ್ರನ್ನ ನೀವು ನೋಡ್ತಾ ಇರ್ತೀರಾ. ಕರೆಕ್ಟಾಗಿ ಬ್ಲಾಗ್ಸ್ಗಳನ್ನ ಫಾಲೋ ಮಾಡಿದ್ರೆ ಅನ್ಕೊಳ್ಳಿ, ನೀವೇ ಕಂಡು ಹಿಡಿದು ಬಿಡ್ತೀರಾ ಯಾರಂತ. ಹೆವಿ ಸೌಂಡ್ ಕೇಳಿಸುತ್ತೆ, ರೈಲ್ವೆ ಸ್ಟೇಷನ್ನ ಹಿಂದೆನೇ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Normal Maddur ವಡೆ ನಿಜ ಚೆನ್ನಾಗಿದೆ, 10 ರೂಪಾಯಿಗೆ ತುಂಬಾ ತುಂಬ ವರ್ತ್ ಅಂತಾನೆ ಹೇಳ್ಬಿಡ್ತೀನಿ. Because crisp, soft, fresh, best taste, must try ಮಾಡಿ. ನಾನಂತೂ ಅಲ್ಲಿ ಮದ್ದೂರು ಹೋಗಿದ್ದಾಗ ಸ್ಪೆಷಲ್ ಮದ್ದೂರು ವಡೆ ಕೊಟ್ಬಿಟ್ಟಿದ್ದೆ ನನಗಂತೂ, ಅದು ಸಖತ್ತಾಗಿತ್ತು. ಇದನ್ನ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಆಹಾ, ಚೆನ್ನಾಗಿದೆ. ಕರ್ಬೇವು ಸೊಪ್ಪಿನ ಫ್ಲೇವರ್ ಸ್ವಲ್ಪ ಜಾಸ್ತಿ ಇದೆ ಇದರಲ್ಲಂತೂ. ಬಟ್ ನನಗೆ ಇದಕ್ಕಿಂತ ನಾರ್ಮಲ್ ತುಂಬಾ ತುಂಬ ಇಷ್ಟ ಆಯ್ತು ಅಂತ ಹೇಳ್ತೀನಿ. ಬಿಸಿ ಈವ್ನಿಂಗ್ ಟೈಮಲ್ಲಿ ಮಜಾ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ತೊಗೊಳ್ಳೋದಾಗಿದ್ರೆ ತೊಗೊಳ್ಳಿಲ್ಲ, ಪಾರ್ಸಲ್ ಕಟ್ಕೊಂಡು ಹೋಗ್ಬಿಟ್ಟು ಮನೇಲಿ ಆರಾಮಾಗಿ ತಿನ್ಬೋದು, ಚಟ್ನಿ ಒಟ್ಟಿಗೆ ಚೆನ್ನಾಗಿರುತ್ತೆ. ಎರಡರಲ್ಲಿ ನಾರ್ಮಲ್ ನನ್ನ ಸಜೆಷನ್, ನನಗೆ ಅದು ಇಷ್ಟ ಆಯಿತು. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಟ್ರೈ ಮಾಡ್ಕೊಳ್ಳಿ. 50 ರೂಪಾಯಿಂದ ಹೇಳಿದ್ರು. ಬಾದಾಮಿ, ಗೋಡಂಬಿ, ವಾಲ್ನಟ್ಟು, ಒಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ 50 ಗ್ರಾಮ್ ಕ್ವಾಂಟಿಟಿ ಬರುತ್ತಂತೆ ಒಂದು ಮದ್ದೂರು ವಡೆ. ಅದು ಸ್ಪೆಷಲ್ಲು ತುಂಬ ಅಂತ ಹೇಳಿದ್ರು, ಅದಿಲ್ಲ. ನೀವು ಬರಬೇಕಾದ್ರೆ ಅದನ್ನು ಟ್ರೈ ಮಾಡಿ. ಒಂದು ಬೆಸ್ಟ್ ಇದೆ ಗೈಸ್. ಓವರ್ಲಾಗಿ ಹೇಳ್ಬೇಕಾದ್ರೆ ನಮ್ಮ ಬೆಂಗಳೂರಲ್ಲಿ ಈ ಥರ ಜಸ್ಟ್ ಅಥೆಂಟಿಕ್ ಆಗಿ ಮದ್ದೂರು ವಡೆ ಸೆಲ್ ಮಾಡೋ ಜಾಗ ನಾನೆಲ್ಲಿ ನೋಡಿದ್ದೆ. ಈ ಒಂದು ಜಾಗ ಇದೆ, ನಿಮ್ಗೇನೋ ತಿನ್ಬೇಕನ್ಸ್ರೆ ಖಂಡಿತ ಟ್ರೈ ಮಾಡಿ. ಅಡ್ರೆಸ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಪ್ರೈಸಿಂಗ್ ಈಗಲೇ ಹೇಳ್ಬಿಡ್ತೀನಿ. ನಾರ್ಮಲ್ 10 ರೂಪಾಯಿ, ಜಸ್ಟ್ ಗೋಡಂಬಿ ಹಾಕಿರೋದು 20, ಗೋಡಂಬಿ, ಬಾದಾಮಿ, ಗಸಗಸೆ ಸ್ಪೆಷಲ್ ಮದ್ದೂರು ವಡೆ ಅಂತ 22 ರೂಪಾಯಿನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಬನ್ನಿ ಟೇಸ್ಟ್ ಮಾಡಿ. ಚಂದ್ರು ಸ್ಪೆಷಲ್ ಮದ್ದೂರು ವಡೆ ಬಗ್ಗೆ ಕೇಳಿದರು, ಟೇಸ್ಟ್ ಮಾಡಿದ್ರು. ಜಸ್ಟ್ do ಕಣ್ಮಿ ಗೈಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಕಣ್ ಮಾಡಿ ಗೈಸ್. ನೀವು ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಟಾಟಾ, ಬಾಯ್ ಬಾಯ್.